ನಿಮಗೆ ಯಾಕೆ ಹಾಕಬೇಕು ಅಂತಕ್ಕಂಥದ್ದು. ಒಂದನೇದು, ನೈಸರ್ಗಿಕ ಅವಘಡಗಳು ಸಂಭವಿಸಿದ ಸಂದರ್ಭದಲ್ಲಿ ಅಗ್ನಿ ದುರಂತ ಇರಬಹುದು, ಪ್ರವಾಹಗಳಿರಬಹುದು. ಇಂಥ ಸಂದರ್ಭದಲ್ಲಿ ನೀವು ಬೆಳೆ ವಿಮೆಯನ್ನು ಮಾಡಿಸಿದರೆ ನೀವು ಬೆಳೆದಂತಹ ಬೆಳೆಗೆ ಸರ್ಕಾರ ಸರಿಯಾದ ರೀತಿಯ ಪರಿಹಾರವನ್ನು ವಿಮಾ ಕಂಪನಿಗಳ ಮುಖಾಂತರ ಕೊಡ್ತದೆ. ಎರಡನೇದು ಅಂದರೆ, ಪೂರ್ತಿ ಬರ ಬಂದಂಥ ಸಂದರ್ಭದಲ್ಲಿ ನೀವು ಅದೇ ಗ್ರಾಮ ಆಡಳಿತ ಅಧಿಕಾರಿಗಳು ಮತ್ತು ಕೃಷಿ ಅಧಿಕಾರಿಗಳು, ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ನಿಮ್ಮ ಬೆಳೆ ಕಟಾವು ಪರೀಕ್ಷೆಯನ್ನು ನಡೆಸ್ತಾರೆ. ಯಾವ ಬೆಳೆಗೆ ನಷ್ಟ ಉಂಟಾಗಿದೆಯೋ ಆ ನಷ್ಟಕ್ಕೆ ಸರ್ಕಾರ ವಿಮಾ ಕಂಪ್ನಿಗಳ ಮುಖಾಂತರ ನಿಮಗೆ ಅಮೌಂಟನ್ನು ಹಾಕುತ್ತೆ. ನನ್ನ ಒಂದು ಅನಿಸಿಕೆಯ ಪ್ರಕಾರ ನೀವು ಬೆಳೆ ವಿಮೆ ಕಟ್ಕೊಳ್ಳೋದು ಅತ್ಯುತ್ತಮ. ಪ್ರತಿ ವರ್ಷ ಒಂದಲ್ಲ ಒಂದು ಬೆಳೆಗೆ ಬೆಳೆ ವಿಮೆಗೆ ಅಮೌಂಟ್ ಬರ್ತಾಯಿದೆ. 2022-23ನೇ ಸಾಲಿನಲ್ಲಿ ರಾಗಿ ಬೆಳೆಗೆ ಅದು ಕ್ಲೈಮ್ ಆಗಿದೆ. ಹಾಗಾಗಿ ನೀವು ಎಕರೆಗೆ ಅಲ್ಲಿ ತೋರಿಸುತ್ತೆ ಪರ್ಸೆಂಟ್, ಒಂದು ಎಕರೆಗೆ ಎಷ್ಟು 200-250 ರೂಪಾಯಿ ಇರುತ್ತೆ. ಬಂದರೆ ನಿಮಗೆ 25-30 ಸಾವಿರ ಗಟ್ಟಲೆ ಅಮೌಂಟ್ ಬರುತ್ತೆ. ಅದ್ರಲ್ಲಿ ನಿಮಗೆ ಫೀಸ್ ರೆಸಿಪ್ಟಲ್ಲೇ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವು ಇಂತಹ ಬೆಳೆ ವಿಮೆಯನ್ನು ನೀವು ಕಟ್ಕೊಳ್ಳೋದು ಉತ್ತಮ. ಹಾಗಾದರೆ ಈ ಬೆಳೆ ವಿಮೆ ಅರ್ಜಿಯನ್ನು ಹೆಂಗೆ ಹಾಕೋದು ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಗೂಗಲ್ಗೆ ಹೋಗಿ ಸಂರಕ್ಷಣೆ ಅಂತಕ್ಕಂಥದ್ದನ್ನು ನೀವು ಟೈಪ್ ಮಾಡಬೇಕು. ಸಂರಕ್ಷಣೆ ಟೈಪ್ ಮಾಡಿದ ನಂತರ ಸಂರಕ್ಷಣೆಗೆ ಹೋಗಿ ಲಾಗಿನ್, ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಯೂಸರ್ ನೇಮ್ ಪಾಸ್ವರ್ಡ್ ಬರುತ್ತೆ, ಅದನ್ನು ಹಾಕಬೇಕು. ಅಪ್ಲಿಕೇಶನ್ನ ಯಾವ ರೀತಿ ಎಂಟ್ರಿ ಮಾಡೋದನ್ನು ತಿಳ್ಕೊಳ್ಳೋಣ ಫ್ರೆಂಡ್ಸ್. PMF ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ, ನಂತರ ಅದರ್ ಹೋಬಳಿಯನ್ನು ಕ್ಲಿಕ್ ಮಾಡಿ. ನಿಮ್ಮ ಡಿಸ್ಟಿಕ್ಕು, ನಿಮ್ಮ ತಾಲೂಕು ಓಪನ್ ಆಗುತ್ತೆ. ಹಾಗಾಗಿ ನಿಮ್ಮ ಆಧಾರ್, ನಿಮ್ಮ ಊರಿಗೆ, ನಿಮ್ಮ ಹೋಬಳಿಗೆ ಯಾವ್ಯಾವ ಬೆಳೆಗೆ ನೀವು ಅರ್ಜಿಯನ್ನು ಹಾಕ್ಬೋದು ಅನ್ನೋದನ್ನು ನೋಡಿ. ಸಾವೆ ಕೊಟ್ಟಿದ್ದಾರೆ, ನವಣೆ ಕೊಟ್ಟಿದ್ದಾರೆ, ಗ್ರೀನ್ ಗ್ರಾಮ್ ಕೊಟ್ಟಿದ್ದಾರೆ, ಅರ್ಸ್ ಗ್ರಾಮ್ ಕೊಟ್ಟಿದ್ದಾರೆ, ಗ್ರೌಂಡ್ ನಟ್ ಕೊಟ್ಟಿದ್ದಾರೆ, ಕಾಟನ್ ಕೊಟ್ಟಿದ್ದಾರೆ. ಇದಕ್ಕೆ ನೀವು ಇಷ್ಟಕ್ಕೆ ಮಾತ್ರ ನೀವು ಅರ್ಜಿಯನ್ನು ಹಾಗೂ ಇದು ಮುಂಗಾರು ಬೆಳೆಯನ್ನು ಬಿತ್ತನೆ ಮಾಡ್ತಲ್ಲ, ಈ ಬಿತ್ತನೆಗೆ ಸಂಬಂಧಪಟ್ಟಂತೆ ನೀವು ಅರ್ಜಿಯನ್ನು ಹಾಕ್ಕೊಳ್ಬೋದು. ಅದು ನಾವು ಗ್ರೀನ್ ಗ್ರಾಮ್ ಅಂದರೆ ಗ್ರೀನ್ ಗ್ರಾಮಿಗೆ ಕ್ಲಿಕ್ ಮಾಡ್ಕೊಂಬಿಟ್ಟು ಇಲ್ಲಿ ಅರ್ಜಿದಾರರ ಅಕೌಂಟ್ ನಂಬರನ್ನು ಎಂಟ್ರಿ ಮಾಡಬೇಕು. ಅಂದರೆ NPCI link ಆಗಿರ್ತಕ್ಕಂತಹ ಅಕೌಂಟ್ ನಂಬರನ್ನು ಎಂಟ್ರಿ ಮಾಡಿ, ನಂತರ ಇಲ್ಲಿ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ ಗೆಟ್ ಡಾಟಾಸ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಿಮ್ದು ಇದೆಲ್ಲ ಆಟೋ ಫಿಟ್ ಆಗುತ್ತೆ. ಫಿಲ್ ಆಗಲಿಲ್ಲ ಅಂದರೆ ಆಧಾರ್ ಕಾರ್ಡ್ನಲ್ಲಿರುವಂಥ ಹೆಸರನ್ನು ಹಾಕಿ ನಂತರ ರಿಲೇಷನ್ಶಿಪ್ಪನ್ನು ಹಾಕಬೇಕು. ಐಡೆಂಟಿ ಪ್ರೂಫ್ ಕೇಳುತ್ತೆ, ಆಧಾರ್ ನಂಬರ್ ಹಾಕಿ, ಇಲ್ಲಿ ಜೆಂಡರನ್ನು ಎಂಟ್ರಿ ಮಾಡಿ, ಕೆಟಗರಿ ಎಂಟ್ರಿ ಮಾಡಿ, ಮೊಬೈಲ್ ನಂಬರನ್ನು ಕಡ್ಡಾಯವಾಗಿ ರೈತರದ್ದೇ ಕೊಡಬೇಕು. ಯಾಕೆಂದರೆ ನೀವು ಅರ್ಜಿ ಹಾಕಿದಂಥ ಅರ್ಜಿ ಸಂಖ್ಯೆ ಬರುತ್ತೆ. ಕೆಲವೊಂದು ಕಡೆ ನಿಮಗೆ ಗೊತ್ತಿರೋ ಹಾಗೆ ಪ್ರಾಬ್ಲಮ್ ಆಗಿದೆ, ಹಾಗೆ ಪ್ರಾಬ್ಲಮ್ ಆಗಬಾರ್ದು. ಹಾಗಾಗಿ ರೈತರಿಗೆ ನೀವು ಅಮೌಂಟ್ ಕಟ್ಟಿರೋದು ಸಮೇತ ಅರ್ಜಿ ಸಂಖ್ಯೆ, ಅಮೌಂಟ್ ಕಟ್ಟಿರೋದೆಲ್ಲ ಮೆಸೇಜ್ ಬರುತ್ತೆ. ಹಾಗಾಗಿ ಅವ್ರ ಪಿನ್ ಕೋಡು ಮತ್ತು ಬ್ಯಾಂಕು NPCI link ಆಗಿರ್ತಕ್ಕಂತಹ ಬ್ಯಾಂಕನ್ನು ನೀವು national bank, private cooperative bank, ಅದಕ್ಕೆ ಸಂಬಂಧಪಟ್ಟಂಥ ನೀವು ಬ್ಯಾಂಕನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಬ್ರ್ಯಾಂಚನ್ನು ನೀವು ಸುಮ್ಮನೆ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಬ್ರ್ಯಾಂಚು ನಿಮಗೆ ಬ್ರ್ಯಾಂಚ್ ನೇಮ್ ಯಾವುದು ಅದು ಕ್ಲಿಕ್ ಮಾಡಿಬಿಟ್ಟು ಇದನ್ನು ಕೊಟ್ಟು ಸೇವ್ ಕೊಟ್ಟಿದ ತಕ್ಷಣ ನಿಮ್ಮ ರೈತರಿಗೆ ಅದು ಅರ್ಜಿ ಸಂಖ್ಯೆ ಹೋಗುತ್ತೆ. ನಂತರ ಇಲ್ಲಿ ಸರ್ವೆ ನಂಬರು ಮತ್ತು owner details, survey number entry ಮಾಡಿದ ನಂತರ ಒಂದು ಎಕರೆಗೆ ಇಷ್ಟು ಅಮೌಂಟ್ ಅನ್ನೋದನ್ನು ಇಲ್ಲೇ ತೋರಿಸುತ್ತೆ. ತೋರಿಸಿದ ನಂತರ ಅವರು ನೆಕ್ಸ್ಟ್ ಏನು ಮಾಡಬೇಕು, ಪ್ರಪೋಸಲ್ ಇಲ್ಲಿ ಅಪ್ರೂವಲ್ಗೆ ಹೋಗುತ್ತಲ್ಲ, ಇಲ್ಲಿ ಥರ್ಡ್ ಸ್ಟೆಪ್ ಅಪ್ರೂವಲ್ಗೆ ಹೋಗುತ್ತೆ. ಇಲ್ಲಿ ನಿಮ್ಮ ಅರ್ಜಿ ಸಂಖ್ಯೆ ಇಲ್ಲಿ ಓಪನ್ ಆಗುತ್ತೆ ಫ್ರೆಂಡ್ಸ್. ಓಪನ್ ಆದ ಸಂದರ್ಭದಲ್ಲಿ ನಾವು ಇನ್ನೊಂದ್ಸತಿ ಇಲ್ಲಿ ಕ್ರಾಸ್ ಚೆಕ್ಕನ್ನು ಮಾಡಿಕೊಂಡು ಪೇ ಮಾಡಬೇಕು. ನೀವು ಅರ್ಜಿ ಪೇ ಮಾಡಿದ ನಂತರ ಇಲ್ಲ ನಿಮ್ಮ ಅರ್ಜಿ ಬರಲಿಲ್ಲ ಅಂದರೆ ನೀವು ಅರ್ಜಿ ನಮೂನೆ ರೀಪ್ರಿಂಟಲ್ಲಿ, ನೀವು ಅರ್ಜಿ ನಮೂನೆನ ರೀಪ್ರಿಂಟಲ್ಲಿ ತೊಗೊಳ್ಬೋದು. ಅಥವಾ ಅದನ್ನು ನಾವು ಅರ್ಜಿನ ಬೇಕಾದರೆ ಬೇಡ ನಾವು ಅಂತಂದರೆ ನೀವು ಡಿಲೀಟನ್ನು ಸಹ ಮಾಡ್ಬೋದು. ಇಲ್ಲಿ ಸಕ್ಸಸ್ಫುಲ್ ಪೇಮೆಂಟ್ ಇದೆ, ನೀವು ಸ್ಟೇಟಸನ್ನು ತಿಳ್ಕೊಳ್ಬೋದು. ನನ್ನ ಒಂದು ಅನಿಸಿಕೆಯ ಪ್ರಕಾರ ಪ್ರತಿಯೊಬ್ಬ ರೈತರು ಸಹ ಕರ್ನಾಟಕದಾದ್ಯಂತ ನೀವು ಬೆಳೆ ವಿಮೆಯನ್ನು ಕಟ್ಟಿಕೊಳ್ಳೋದು ಉತ್ತಮ. ನೀವು 500 ರೂಪಾಯಿ 1000 ರೂಪಾಯಿಗೆ ಮುಖ ನೋಡಿಕೊಂಡ್ರೆ ನಿಮಗೆಲ್ಲ ಲಾಸ್ ಆದರೆ 50-60 ಸಾವಿರ ರೂಪಾಯಿ ಗಟ್ಟಲೆ ಲಾಸ್ ಆಗ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಹಾಗಾಗಿ ಇನ್ನೂ ಹೊಸ ಹೊಸ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.